ಯಡ್ರಾಮಿ ತಾಲೂಕಿನಲ್ಲಿ ಬಾಲಿಕೆಯ ಮೇಲೆ ಅತ್ಯಾಚಾರವನ್ನ ಖಂಡಿಸಿ ಹೆದ್ದಾರಿ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ. ಯಡ್ರಾಮಿ ತಾಲೂಕಿನಲ್ಲಿ ಅತ್ಯಾಚಾರವೆಸಗಿದ ಕಾಮುಕ ಶಿಕ್ಷಕನಿಗೆ ಕಠಿಣ ಶಿಕ್ಷೆ ವಿಧಿಸಲು ಆಗ್ರಹಿಸಿ ಯಡ್ರಾಮಿ ತಾಲೂಕಿನ ಆಲೂರು ಗ್ರಾಮದ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆ ಮಾಡಿದರು. ಆಲೂರು ಗ್ರಾಮದ ನಿಜಶರಣ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಯಡ್ರಾಮಿ ತಾಲೂಕಿನ ನವೋದಯ ಖಾಸಗಿ ಶಿಕ್ಷಣ ಸಂಸ್ಥೆಯ ಮುಖ್ಯ ಶಿಕ್ಷಕ ಹಾಜಿ ಮಲಂಗ ಗಣಿಯಾರ್ ಎಂಬ ವ್ಯಕ್ತಿ 4ನೇ ತರಗತಿಯಲ್ಲಿ ಓದ್ತಾ ಇದ್ದ 11 ವರ್ಷದ ಬಾಲಕಿಯ ಮೇಲೆ ಸತತವಾಗಿ 11 ಬಾರಿ ಅತ್ಯಾಚಾರಗೈದ ಹಾಜಿ ಮಲಂಗ ಗಣಿಯಾರ ಬಾಲಕಿಗೆ ಇವರ ರಕ್ತಸ್ರಾವದಿಂದ ಬಳಲ್ತಾ ಇದ್ದಾಗ ತಿಳಿದ ನಂತರ ಅದು ಅತ್ಯಾಚಾರ ಅಂತ ತಿಳಿದು ಬಂದಿದೆ. ಈ ಕುರಿತಾಗಿ ಹಲವು ಕಡೆ ಉದ್ಭಂಗ ಪರಿಸ್ಥಿತಿ ಹೋರಾಟದ ಕಿಚ್ಚು ನಡೀತಾ ಇದೆ. ಆಲೂರು ಗ್ರಾಮದ ತಾಂಡ ಜನರು, ಯುವಕರು, ಗ್ರಾಮಸ್ಥರು ಕೂಡಿಕೊಂಡು ಆಕ್ರೋಶ ವ್ಯಕ್ತಪಡಿಸಿದರು. ಈ ಮೂಲಕ ಹೋರಾಟದ ಸ್ಥಳಕ್ಕೆ ಆಗಮಿಸಿದ ಗ್ರೇಡ್ 2 ತಹಶೀಲ್ದಾರ್ ಮೂಲಕ ಮಾನ್ಯ ಗೃಹ ಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ವರದಿ ಶಂಕರಗೌಡ ಹಚ್ಚಡದ, MAHAYUDDHA NEWS, Jevargi.
ಹಾಕೂಡ್ದು. ಇವತ್ತು ನಮ್ಮ ಸಮುದಾಯ ಅಲ್ಲಿ ಮತ್ತು ಬೇರೆ ಸಮುದಾಯದ ಕೂಡ ಯಾರು ಕೂಡ ಈ ತರ ಶಿಕ್ಷಣ ಇಲಾಖೆಗಳಲ್ಲಿ ಇಂಥ ಒಬ್ಬ ಮೇಷ್ಟ್ರು ಇವತ್ತು ಸಾಲಿ ಕಲಿಸ್ತಕ್ಕಂತ ಒಬ್ಬ ತಂದೆ ಆಗಿ ಇಂತಹವನ್ನು ಕೃತ್ಯವನ್ನು ಮಾಡ್ತಕ್ಕಂತ ಇಂತಹ ಶಿಕ್ಷಕನಿಗೆ ನಾವು ತಕ್ಕ ಪಾಠ ಕಲಿಸುವವರೆಗೂ ನಾವು ಬಿಡೋದಿಲ್ಲ. ಇವನಿಗೆ ನಮಗೆ ಮಾಡೋಂತ ನಮಗೆ ಶಿಕ್ಷೆ ಬೇಡ, ನಮಗ್ ಗಲ್ಲು ಶಿಕ್ಷೆ ಬೇಕಂತೇಳಿ ನಾವು ಇವತ್ತಿನ ದಿವಸ ರಾಜ್ಯಾದ್ಯಂತ ಧ್ವನಿ ಕೂಡಿಸ್ಲಾಕತ್ತೀವಿ ಬಂಧುಗಳೇ. ಇವತ್ತೇನು ನೀವು ಬಹಳಷ್ಟು ಸಮಯ ಆಗೋದ್ರಿಂದ ತಾವು ಈ ರಸ್ತೆಗೆ ಇಳಿದು ಹೆದ್ದಾರಿ ಬಂದ್ ಮಾಡಿ ಎಲ್ಲಾ ಕಡೆ ಸಂಚಾರ ಸ್ಥಗಿತಗೊಂಡಿದ್ದು ಇವತ್ತಿದೊಂದು ಸಂದೇಶ ಹೋಗುತ್ತೆ ರಾಜ್ಯ ತುಂಬಾ. ಇವತ್ತೆಷ್ಟು ಆಕ್ರೋಶಗೊಂಡಿದೆ ಸಮುದಾಯವನ್ನು ನಾವು ಎಂದೂ ಕೂಡ ಇವತ್ತಾಗಿರ್ತಕ್ಕಂಥ ಘಟನೆಗಳು ನೆನಪಿಸಿಕೊಳ್ಳುವಂತ ಇವತ್ತು ಚರ್ಚೆ ಕೂಡ ನಡಿಬೇಕಾದಂತ ವಿಷಯಗಳು ಇದೆ ಬಂಧುಗಳೇ. ಇವತ್ತೇನು ಎಲ್ಲರೂ ಕೂಡ ಧ್ವನಿಗೂಡಿಸಿ ಇವತ್ತೆಲ್ಲರೂ ಕೂತಿರ್ತಕ್ಕಂಥದ್ದು ನಮ್ಮ ಸಮಯ ಕೂಡ ನಮ್ಗೆ ಕೊಟ್ಟಿದ್ದಕ್ಕೆ ತಮಗೆಲ್ಲರೂ ಕೂಡ ನಾನು ಎರಡು ಮಾತುಗಳನ್ನು ನಾನು ವಿರಾಮವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್. ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಧನ್ಯವಾದಗಳು.
ನ್ಯಾಯ ಬೇಕು, ನ್ಯಾಯ ಬೇಕು. ಯಾರಾದ್ರಿ?
ಧನ್ಯವಾದ ಲಕ್ಷ್ಮೀ. ಬೇಕೇ ಬೇಕು,
ನ್ಯಾಯ ಬೇಕು.
जोगी अण्णा याडियो, दिल्ली जान पूतनी साउंड, असो साउंड जानो अतेती।
दिल्ली।
ಬೇಕೇ ಬೇಕು.
ಬೇಕು.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಕೃಷ್ಣ ಹರವಾಳ एक दी वाते करू केना आणि हमारे एक नंबर।
बोल सेवालाल महाराज की, जगदंबे मायान की। गोरमाटीम करू छु मा, श्रीशैल भियारन मार एकच वात छ। <laughs> काई गलत मत सोचो। आज ई होराट एक नानकीस बाळ 10-11 वर्षेर छोरीन अत्याचार कर मेलो कोण बांडो। आज हमनेन घण ताप वेरी छ। सीताती रामायण चालगो होणो, द्रौपदीती महाभारत चालगो होणो, पण आज वोनून एकच काम छ, ओर कोई सपोर्ट माय ये यड्रामीर छोरीती हमार युद्ध चालेवाळ छ। लार कोई भी सपोर्ट रखा नी हो। वो बांडो सोबत सीधो भी रखतो हमन ओळो करे ताकत छ। ओर कोई सपोर्टे में अगर आयबा कतो गोरमाटी तलवार रेडी छ। हमा पर केस घालो तो परवा छे, अन हम जेलेन जायेन भी तयार छा। हम रात श्रीशैल भिया संतोष फोन, प्रभाती फोन कीधो तो हम बाटी खाले कोनती, देवे पर हात करन केमा छा हम। का कतो एक नानकीस बाळा 10-11 वर्षेर छोरी, वो काई करे छ, ये गोरमाटीर काई करे नी, काई करे तो वो तब जब जाचे 100-200 रुपया घालना कतो करन, वो मातेम छ जना चेपलो हातेम रेणो बाई, भोसडी कारखाने हो। कुणसोई काई कानी रा, चेपलो हातेम रेणो। आज वो हनु समझन कीदोस बा कतो ओरा, वो घरे में जपगो कतो वो छोड़ा नी हम। वो सारू आज गोरमाटी समाज काई ताकत छ कतो कोण राज्य मट्टे में काम चालरो छ। आज राज्य मट्टे में विजेंद्र राणा भी काल वाते कीदो छ। यड्रामी पट्टणे में 11 वर्षीय छोरी पर अत्याचार चालरो छ करतानी। ओर सारू
ತಲೆ ತಗ್ಗಿಸುವಂತ ಆ ಪುಟ್ಟ ಬಾಲಕಿಯ ತೀವ್ರ ರಕ್ತಸ್ರಾವದಿಂದ ಆಗುತ್ತಿದ್ದು, ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾಳೆ. ಅತ್ಯಾಚಾರವೆಸಗಿದ ಕಾಮುಕ ಹಾಜಿ ಮಲಂಗ್ ಗಣಿಯಾರ್ ಈತನಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಅವನ ಹೆಸರಿನಲ್ಲಿ ಇರ್ತಕ್ಕಂಥ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಆ ಶಾಲೆಯನ್ನು ಶಾಶ್ವತವಾಗಿ ಮುಚ್ಚಬೇಕು. ಜೊತೆಗೆ ಅತ್ಯಾಚಾರಕ್ಕೊಳಗಾದ ಬಾಲಕಿಯ ಕುಟುಂಬಕ್ಕೆ 25 ಲಕ್ಷ ರೂಪಾಯಿಗಳು ಪರಿಹಾರ ನೀಡಬೇಕು. ಅವಳ ವಿದ್ಯಾಭ್ಯಾಸಕ್ಕೆ ಖರ್ಚು ವೆಚ್ಚ ಸಂಪೂರ್ಣ ಸರ್ಕಾರ ಭರಿಸಬೇಕು. ಕುಟುಂಬದ ಸದಸ್ಯರೊಬ್ಬರಿಗೆ ಸರ್ಕಾರ ನೌಕರಿ ನೀಡಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಚನೆ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಕೇಳುತ್ತೇನೆ. ಧನ್ಯವಾದಗಳು. ಇಂದಿನ ತಹಸೀಲ್ದಾರ್ ಅವರಿಗೆ ಈ ಹೋರಾಟದ ಇವತ್ತೇನು ಮಂಜುನಾಥ್ ಉಪ ತಹಸೀಲ್ದಾರ್ ಅವರಿಗೆ ನೀಡುತ್ತಿದ್ದೇವೆ ಎಲ್ಲ ಸಮಾಜ ಸಮುದಾಯ ಮುಖಂಡರು.
ಸರ್, ನೀವು ಬರ್ರಿ. ಬರ್ರಿ ಸರ್, ಈ ಕಡೆ ಬರ್ರಿ ಸರ್.
ಸರ್, ನೀವು ಬ್ಯಾಡ ತೋರಿ, ನೀವು ಬ್ಯಾಡ ತೋರಿ ಸರ್.
ನಮ್ಮ ಮನವಿಗೆ ಸ್ವೀಕರಿಸಿ ಒಂದು ಎರಡು ಮಾತಾಡೋಕಂತ
ಎಲ್ಲರಿಗೂ ನಮಸ್ಕಾರ. ಶ್ರೀ ಸೇವಾಲಾಲ್ ಜಗದಂಬಾ ದೇವಸ್ಥಾನ ಟ್ರಸ್ಟ್ ಸಾಕಿನ ಆಲೂರು ತಾಂಡ. ನಾವು ಏನು ಮನವಿ ಪತ್ರವನ್ನು ಸಲ್ಲಿಸಿದ್ರಿ, ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕಳಿಸ್ಕೊಡ್ತೀವಿ.
ಅಭಿ.
ಅಲ್ಲಿ ಕಳಿಸ್ಕೊಟ್ಟು ತಮಗೇನದ ನಾನು
ಎಲ್ಲರಿಗೂ ಧನ್ಯವಾದಗಳು.